ವಸಂತ ಋತು, ವಸಂತಕಾಲ. ವಸಂತ ಎಂದರೆ ಚೈತನ್ಯದ ಸಂಕೇತ. ವಸಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಹೊಸ ಚೈತನ್ಯ, ಹೊಸ ಚಿಗುರು ಮತ್ತು ಹೊಸ ಹೂವುಗಳನ್ನು ನೋಡಬಹುದು. ಈ ಋತುವಿನಲ್ಲಿ ಪ್ರಕೃತಿಯು ಪುನರ್ಜೀವಿತಗೊಳ್ಳುತ್ತದೆ. ಈ ಋತುವಿನಲ್ಲಿ ಬರುವ ಮಾಸಗಳು ಚೈತ್ರ ಮತ್ತು ವೈಶಾಖ. ಮಾರ್ಚ್ ಇಂದ ಮೇವರೆಗೂ ಈ ಋತುವನ್ನು ನಾವು ನೋಡಬಹುದು. ತಾಜಾ ಮತ್ತು ತಂಪನೆಯ ವಾತಾವರಣ. ಸಾಮಾನ್ಯವಾಗಿ ಮಳೆ ಕಡಿಮೆಯಾಗುತ್ತದೆ. ಹೂವುಗಳು ಪುಷ್ಪಿಸುತ್ತವೆ. ಮರಗಳು ಹೊಸ ಹೂವುಗಳನ್ನು, ರೆಂಬೆ ಕೊಂಬೆಗಳನ್ನು ಹೊರುತ್ತವೆ. ಹಸಿ ತರಕಾರಿಗಳು ಮತ್ತು ಹಣ್ಣುಗಳನ್ನು ಸೇವಿಸುವುದು ಬಹಳ ಉತ್ತಮವಾದದ್ದು. ಹೋಳಿ ಹುಣ್ಣಿಮೆ, ವಸಂತ ಪಂಚಮಿ, ಉಗಾದಿ ಮುಂತಾದ ಹಬ್ಬಗಳನ್ನು ನಾವು ಈ ಋತುವಿನಲ್ಲಿ ಕಾಣಬಹುದು. ಚರ್ಮ ಮತ್ತು ಉಸಿರಾಟದ ಸಮಸ್ಯೆಗಳು ಎದುರಾಗುವಂತಹ ಕಾಲವಾಗಿದೆ ಇದು. ಹೆಚ್ಚಿನ ಸಕ್ರಿಯವಾದ ಕೆಲಸವನ್ನು ಬೆಳಗ್ಗೆ ಅಂದರೆ ಹಗಲಿನ ಸಮಯದಲ್ಲಿ ಮಾಡುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಬೆಳಗ್ಗಿನ ವ್ಯಾಯಾಮ ಹೇಳಿ ಮಾಡಿಸಿದಂತಹ ವಿಷಯವಾಗಿದೆ ಈ ಋತುವಿನಲ್ಲಿ. ಧನ್ಯವಾದಗಳು.